ಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಕೃಷ್ಣಂ ವಂದೇ ಮಂತಃ ಮಂದಪಾಸಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೀಷ್ಮೀಮಧ್ವಕರಾರ್ಚಿತಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ.
ಒಂದ್ ನಿಮಿಷ ಅಕ್ಕ. ಅಮ್ಮು ಹೇಳು. ಮೊನ್ನೆ ಒಂದು ಚಾಕ್ಲೇಟ್ಸ್ ತಗೊಂಡಿದ್ದೆ, ಏನ್ ಹಾಳು ಮಾಡ್ತಿದ್ಯಾ? ಅದಕ್ಕೆ ನಿನ್ಗೆ ತೋರಿಸ್ಲಿಲ್ಲ.
ಕೃಷ್ಣವೇಣೀತೀರಸಂಸ್ಥಂ ಕಾರ್ಪರಗ್ರಾಮವಾಸಿನಂ ತತ್ತೀರೇ ಪಿಪ್ಪಲಸ್ಥಂ ಶ್ರೀನರಸಿಂಹಂ ಮನಸಾ ನಮೇ.
ನನಗೆ ತೋರ್ಸಲ್ಲ ಅಂತ ಅಂತೀಯಲ್ಲ, ಇದಕ್ಕೆ. ಬಾತ್ರೂಮ್ ಹೋಗ್ಬೇಡ.
ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ಸ್ಮರಣಾದ್ ಭವೇತ್.
ಏಯ್, ನೋಡಲ್ಲ ಒಂಚೂರು.
ಭವತಿ ಯದನುಭಾವಾದೇಡಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ಸಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಹಾ, ಆಯ್ತಕ್ಕ.
ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ.
ಓದ್ತೆ.
ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಹರಿಃ ಓಂ. ಸ್ವಸ್ತ್ಯಸ್ತು ಸತಾಂ ಸನ್ಮಂಗಳಾನಿ ಭವಂತು. ಅದ್ಯ ಕಥಾನುವಾದೇ ಸತಿ ಕಿಂಚಿತ್ ಪೂರ್ವಕಥಾನುವಾದಃ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ಸ್ವಾಗತ. ಮಹಾಭಾರತದ ಒಟ್ಟಾರೆಯಾಗಿ ಮಹಾಭಾರತೆಯಲ್ಲಿ ಮಹಾಭಾರತದಲ್ಲಿ ಏನು ಅಡಗಿದೆ ಅನ್ನುವಂತಹ ವಿಚಾರವನ್ನು ನಿನ್ನೆಯ ದಿವಸ ನಾನು ತಿಳಿಸಿಕೊಟ್ಟಿದ್ದೇನೆ. ಈ ಮಹಾಭಾರತದಲ್ಲಿ ಕೇವಲ ಕುರುಕ್ಷೇತ್ರ ಯುದ್ಧ, ಪಾಂಡವರ ಮತ್ತು ಕೌರವರ ಯುದ್ಧ ಅಷ್ಟೇ ಅಲ್ಲ, ಅದಕ್ಕೆ ಯಾವ ರೀತಿ ಆ ಕೌರವರಲ್ಲಿ ಇರ್ತಕ್ಕಂಥ ಕೌರವ ಪಕ್ಷದಲ್ಲಿರ್ತಕ್ಕಂತಹ ವ್ಯಕ್ತಿಗಳು ಯಾವ ರೀತಿ ಇದ್ದಾರೆ, ನಮ್ಮ ಜೀವನದಲ್ಲಿ ಈಗಲೂ ಸಹ ಅಂತಹ ವ್ಯಕ್ತಿಗಳಿದ್ದಾರೆ. ಪಾಂಡವರ ವ್ಯಕ್ತಿತ್ವ ರೀತಿಯಲ್ಲೂ ಸಹ ನಮ್ಮ ಜೀವನದಲ್ಲಿ ಅಂತಹ ಘಟನೆಗಳು ಸಹ ಈಗಲೂ ನಡೀತಾ ಇರ್ತವೆ. ಅವು ಎರಡನ್ನೂ ಸಹ ನಾವು ಗೆದ್ದು ಯಾವ ರೀತಿ ಪಾಂಡವರು ಕೃಷ್ಣ ಕೃಷ್ಣನ ಜೊತೆ ಕೃಷ್ಣ ಅವರ ಜೊತೆಯಲ್ಲಿದ್ದಾಗ ಅವರ ಜೊತೆಯಲ್ಲಿ ಇದ್ದದ್ರಿಂದಾಗಿ ಪಾಂಡವರಿಗೆ ಹೇಗೆ ಜಯ ಆಯಿತು, ಅದೇ ರೀತಿಯಲ್ಲಿ ನಮ್ಮ ಜೀವನದಲ್ಲೂ ಸಹ ನಮ್ಮ ಜೊತೆಯಲ್ಲಿ ಆ ಪರಮಾತ್ಮನನ್ನು ನಾವು ಸ್ನೇಹಿತನನ್ನಾಗಿ ನಾವು ರೂಢಿಸಿಕೊಂಡ್ವಿ ಅಂತೇಳಿ ಆದರೆ ನಮಗೂ ಸಹ ಜಯ ಸಿಕ್ಕೇ ಸಿಗ್ತದೆ. ಮೋಕ್ಷ ರೂಪವಾಗಿರ್ತಕ್ಕಂತಹ ಗುರಿಯನ್ನು ಸಹ ನಾವು ತಲುಪಬಹುದು ಅನ್ನುವಂತಹ ಕೆಲವೊಂದಷ್ಟು ವಿಚಾರಗಳನ್ನು ನಿನ್ನೆ ದಿವಸ ನಾವು ನೋಡಿದ್ವಿ. ಅದಕ್ಕೆ ಸರಿಯಾಗಿ ಆ, ವೇದವ್ಯಾಸರು ಸಹ ಸಮಗ್ರ ಮಹಾಭಾರತವನ್ನು ಎರಡು ಶ್ಲೋಕಗಳಲ್ಲಿ ಚಿತ್ರಿಸಿದ್ದಾರೆ ಅನ್ನುವ ಎಂಬುದಾಗಿ ತಿಳಿಸಿದ್ದೆ. ಅದರಲ್ಲಿ ಒಂದು ಶ್ಲೋಕವನ್ನು ನಾವು ನಿನ್ನೆಯ ದಿವಸ ಚಿಂತನೆ ಮಾಡಿದ್ವಿ. ಇವತ್ತಿನ ದಿವಸ ಎರಡನೇ ಶ್ಲೋಕವನ್ನು ನೋಡ್ತಾ ಹೋಗೋಣ. ವಾಸುದೇವಸ್ಯ ಮಾಹಾತ್ಮ್ಯಂ ಪಾಂಡವಾನಾಂಚ ಸತ್ಯತಾಂ ದುರ್ವೃತ್ತಂ ಧಾರ್ತರಾಷ್ಟ್ರಾಣಾಂ ಉಕ್ತವಾನ್ ಭಗವಾನ್ ಋಷಿ ಎಂಬುದಾಗಿ ವೇದವ್ಯಾಸರು ಹೇಳ್ತಾ ಇದ್ದಾರೆ. ಈ ಮಹಾಭಾರತದಲ್ಲಿ ಒಟ್ಟಾರೆ ಏನು ಹೇಳ್ತಾ ಇದ್ದಾರೆ? ಮೊದಲನೇದಾಗಿ ಕುರುವಂಶದ ಕಥೆ ಎಂಬುದಾಗಿ ನಾವು ನೋಡಿದ್ವಿ. ಆಮೇಲೆ ಗಾಂಧಾರಿಯ ಧರ್ಮಪ್ರಜ್ಞೆ ಎಂತಹದ್ದು ಅನ್ನುವಂಥ ವಿಚಾರವನ್ನು ನೋಡಿದ್ದೇವೆ. ಇನ್ನು ಅಲ್ಲಿ ವಿದುರನ ಬುದ್ಧಿವಂತಿಕೆ, ಒಳ್ಳೆಯ ಸಾ ಜ್ಞಾನವಂತಿಕೆ ವಿದುರನದ್ದು ಎಂಬುದಾಗಿ ತಿಳಿಸಿಕೊಟ್ಟಿದ್ದೇನೆ. ಆ ನಂತರದಲ್ಲಿ ಕುಂತಿಯ ಒಂದು ಸಹನೆ, ಕುಂತಿಯ ಧೈರ್ಯವನ್ನು ನಾವು ಮೆಚ್ಚಲೇಬೇಕು. ಯಾಕೆಂತ ಹೇಳಿದ್ರೆ ಒಬ್ಬ ಮಗನನ್ನ, ಭೀಮಸೇನನನ್ನ ನರಕಾಸುರನ, ಇವನನ್ನ ಬಕಾಸುರನ ಸಂಹಾರಕ್ಕೋಸ್ಕರವಾಗಿ ಕಳಿಸಿಕೊಡ್ತಾಳೆ ಅಂತೇಳಿ ಆದರೆ ಎಂತಹ ಒಂದು ಧೈರ್ಯವಂತಿಕೆ ಅವಳದ್ದು, ಅವನ ಮಗ್ಗ ಮಗನ ಬಗ್ಗೆ ಎಂಥ ಒಂದು ನಂಬಿಕೆ ಅನ್ನುವಂಥ ವಿಚಾರವನ್ನು ಸಹ ನಾವು ನೋಡಬಹುದು. ಇನ್ನು ಈ ಮಹಾಭಾರತದಲ್ಲಿ ಮತ್ತೇನು ಹೇಳ್ತಾ ಇದ್ದಾರೆ ಅಂದರೆ ವಾಸುದೇವಸ್ಯ ಮಹಾತ್ಮ್ಯಂ ಅಂದರೆ ಪರಮಾತ್ಮನ ಮಹಾತ್ಮ್ಯವನ್ನ ಇಲ್ಲಿ ಮಹಾಭಾರತದಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ವಾಸುದೇವ ಅಂದರೆ ಆ ಕೃಷ್ಣನ ಬಗ್ಗೆ ತಿಳಿಸಿಕೊಡ್ತಕ್ಕಂತಹ ಕಥೆಯಾಗಿದೆ ಈ ಮಹಾಭಾರತ. ಅಷ್ಟೇ ಅಲ್ಲ, ಪಾಂಡವಾನಾಂಚ ಸತ್ಯತಾಂ ಅಂದರೆ ಅಲ್ಲಿ ಧರ್ಮರಾಜ, ಭೀಮಸೇನ, ಅರ್ಜುನ, ಸಕು ನಕುಲ, ಸಹದೇವ, ದ್ರೌಪದಿ ಇವರೆಲ್ಲರೂ ಸಹ ಸತ್ಯನಿಷ್ಠರಾಗಿರ್ತಕ್ಕಂಥವರು. ಅಂತಹವರ ಕಥೆಯನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅವರೆಲ್ಲರೂ ಸಹ ಭಗವದ್ಭಕ್ತರು, ಭಗವಂತ ನಡೆದ ದಾರಿಯಲ್ಲೇನೆ ಇವರು ಸಹ ನಡೆದಿರ್ತಕ್ಕಂಥವರು ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಇನ್ನು ದುರ್ವೃತ್ತಂ ಧಾರ್ತರಾಷ್ಟ್ರಾಣಾಂ, ಈ ದುರ್ಯೋಧನಾದಿಗಳ ಧೃತರಾಷ್ಟ್ರ ಪುತ್ರಾದಿಗಳ ನಡತೆ ಎಷ್ಟು ಕೆಟ್ಟದಾಗಿತ್ತು, ಅವರು ಎಂತಹ ಕೆಟ್ಟ ನಡತೆಯಿಂದ ಅವರು ನಡ್ಕೊಳ್ತಾ ಇದ್ರು, ಇಂತಹವರಿಂದಾಗಿ ನಮ್ಮ ದೇಶಕ್ಕೆ ಎಷ್ಟು ಅನಾಹುತಗಳು ಇರ್ತವೆ ಅನ್ನುವಂಥ ವಿಚಾರವನ್ನು ಅವರನ್ನು ನೋಡಿದರೆ ನಾವು ನೋಡಬಹುದು ಎಂಬುದಾಗಿ ಹೇಳ್ತಾ ವೇದವ್ಯಾಸರು ಈ ಎರಡೇ ಶ್ಲೋಕದಲ್ಲಿ ಸಮಗ್ರ ಆ ಮಹಾಭಾರತದ ಚಿತ್ರಣವನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ. ಇದರಿಂದ ಏನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಮಹಾತ್ಮರ ವ್ಯಕ್ತಿತ್ವ ಹೇಗೆ ಇರುತ್ತೆ ಅಂತ ಹೇಳಿದ್ರೆ ಸಂಕ್ಷೇಪ ವಿಸ್ತಾರಾಭ್ಯಾಂ ಹಿ ಪ್ರವದಂತಿ ಮನೀಷಿಣಃ ಎಂಬುದಾಗಿ ಹೇಳ್ತಾರೆ ಶಾಸ್ತ್ರ. ಅಂದರೆ ವಿಸ್ತಾರವಾಗಿ ಹೇಳುವಂತಹ ವಿಚಾರವನ್ನು ಕೆಲವೇ ವಾಕ್ಯಗಳಲ್ಲಿ ಹೇಳಿ ಅಷ್ಟೂ ವಿಚಾರವನ್ನು ಅದರಲ್ಲಿ ಅಡಗಿಸಿಕೊಟ್ಟಿರ್ತಾರಂತೆ. ಉದಾಹರಣೆಗೆ ನಾವು ನೋಡೋದಾದರೆ ಸ ಮಹಾಭಾರತ ತಾತ್ಪರ್ಯ ನಿರ್ಣಯಕ್ಕೆ ಭಾವಸಂಗ್ರಹ ಎಂಬುದಾಗಿ ಮಂತ್ರಾಲಯ ಪ್ರಭುಗಳು ವ್ಯಾಖ್ಯಾನವನ್ನು ಮಾಡ್ತಾರೆ. ಒಂದೊಂದು ಅಧ್ಯಾಯಕ್ಕೂ ಕೂಡ ಆ ಅಧ್ಯಾಯದಲ್ಲಿ ಸಮಗ್ರವಾಗಿ ಏನು ವಿಚಾರವನ್ನು ತಿಳಿಸ್ತಾ ಇದ್ದಾರೆ ಅನ್ನುವಂತಹ ವಿಚಾರವನ್ನು ಕೇವಲ ಒಂದು ಶ್ಲೋಕದಲ್ಲಿ ಅವರು ನಮಗೆ ತಿಳಿಸಿಕೊಡ್ತಾರೆ. ಅಂದರೆ ಅವರ ವ್ಯಕ್ತಿತ್ವ, ಅವರ ಪಾಂಡಿತ್ಯ ಎಷ್ಟು ಅಂತನ್ನೋದು ನಮಗೆ ತಿಳಿಯುತ್ತೆ ಎಂಬುದಾಗಿ. ಹೀಗೆ ವೇದವ್ಯಾಸರು ಸಮಗ್ರ ಲಕ್ಷಾರು ಶ್ಲೋಕದಲ್ಲಿರ್ತಕ್ಕಂತಹ ಆ ಮಹಾಭಾರತವನ್ನು ಎರಡೇ ಶ್ಲೋಕದಲ್ಲಿ ಸಮಗ್ರ ಮಹಾಭಾರತದ ಚಿತ್ರಣವನ್ನು ನಮಗೆ ತೋರಿಸಿಕೊಟ್ಟಿದ್ದಾರೆ.
ಇನ್ನು ಈ ಮಹಾಭಾರತದ ಹಿರಿಮೆ ಎಷ್ಟು ಇದೆ ಅಂತನ್ನೋದನ್ನು ನಾವು ಮತ್ತೊಬ್ಬರ ಮುಖಾಂತರ ನೋಡೋದಂತಾದರೆ, ಒಂದು ಸಲ ದೇವಲೋಕದಲ್ಲೆಲ್ಲ ಈ ಮಹಾಭಾರತದ ಬಗ್ಗೆ ಎಲ್ಲರೂ ಮಾತನಾಡ್ಕೊಳ್ತಾ ಇದ್ರಂತೆ, ಎಲ್ಲರೂ ಮಾತನಾಡ್ಕೊಳ್ತಾ ಇದ್ರು. ಆ ಮಹಾಭಾರತವನ್ನು ಬ್ರಹ್ಮದೇವರು ಸಹ ಅಧ್ಯಯನವನ್ನು ಮಾಡ್ತಾರೆ. ಅವರಿಗೆ ಈ ಮಹಾಭಾರತವನ್ನು ಓದಿದ ಮೇಲೆ ಆ ತವಕ, ವೇದವ್ಯಾಸರನ್ನು ನೋಡಬೇಕು ಅನ್ನುವಂತಹ ತವಕ ತುಂಬ ಅವರಿಗೆ ಮನಸ್ಸಲ್ಲಿ ಅನ್ನಿಸ್ತಾ ಇತ್ತು. ಕೂಡಲೇ ಭೂಲೋಕಕ್ಕೆ ಬಂದು ಆ ವೇದವ್ಯಾಸರ ಬದರಿಕಾಶ್ರಮದಲ್ಲಿರ್ತಕ್ಕಂಥ ವೇದವ್ಯಾಸರ ದರ್ಶನವನ್ನು ಮಾಡಬೇಕು ಎಂಬುದಾಗಿ ಅವರ ಆಶ್ರಮಕ್ಕೆ ಹೋಗ್ತಾರಂತೆ. ಅವರ ಆಶ್ರಮಕ್ಕೆ ಹೋಗಿ ಅವರ ಎದುರುಗಡೆ ಮಹಾಭಾರತ ಗ್ರಂಥವನ್ನು ಕೊಂಡಾಡ್ತಾರಂತೆ ಅವರನ್ನು ನೋಡಿ. ಏನಂತ ಹೇಳಿ, ವಿಶೇಷಣೆಯ ಗೃಹಸ್ಥಸ್ಯ ಶೇಷಾಸ್ತ್ರಯ ಇವಾಶ್ರಮಾಹ ಎಂಬುದಾಗಿ. ಅಂದರೆ ಯಾವ ರೀತಿಯಾಗಿ ಆಶ್ರಮಗಳಲ್ಲಿ, ನಾಲ್ಕು ಆಶ್ರಮಗಳಲ್ಲಿ ಗೃಹಸ್ಥಾಶ್ರಮ ಎಷ್ಟು ಶ್ರೇಷ್ಠವಾದದ್ದೋ ಅದೇ ರೀತಿಯಲ್ಲಿಯೂ ಅದೇ ರೀತಿಯಲ್ಲಿ ಎಲ್ಲ ಸಮಗ್ರ ಮಹಾ ಪುರಾಣ ಗ್ರಂಥಗಳಲ್ಲಿ ಶ್ರೇಷ್ಠ, ಶಾಸ್ತ್ರ ಗ್ರಂಥಗಳಲ್ಲೂ ಸಹ ಶ್ರೇಷ್ಠವಾಗಿರ್ತಕ್ಕಂಥ ಗ್ರಂಥ ಅಂತಂದರೆ ಮಹಾಭಾರತ ಗ್ರಂಥ ಎಂಬುದಾಗಿ ಕೊಂಡಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಒಂದು ಮಾತನ್ನು ಹೇಳ್ತಾರೆ ಅವರು, ಯದಿಹಾಸ್ತಿ ತದನ್ಯತ್ರ ಎನ್ನೇಹಾಸ್ತಿ ನ ತತ್ ಕ್ವಚಿತ್ ಅಂತೇಳಿ. ಇಡೀ ಜಗತ್ತಿನಲ್ಲಿ ಮಹಾಭಾರತದಲ್ಲಿ ಏನು ಅಡಗಿದೆಯೋ ಅದನ್ನು ನೋಡಿಕೊಂಡೇ ಇಡೀ ಜಗತ್ತಿನಲ್ಲಿ ಪ್ರತಿಯೊಂದು ಗ್ರಂಥಗಳು ಸಹ ಆ ನಂತರ ಬಂದಿರತಕ್ಕಂಥದ್ದು. ಇಲ್ಲಿ ಏನಿದೆಯೋ ಇದೇ ವಿಚಾರವೇ ಅನೇಕ ಕಡೆ ಬಂದಿರತಕ್ಕಂಥದ್ದು. ಈ ಮಹಾಭಾರತ ಗ್ರಂಥದಲ್ಲಿ ಏನಿಲ್ವೋ ಆ ವಿಚಾರ ಜಗತ್ತಿನಲ್ಲಿ ಎಲ್ಲಿ ಹುಡುಕಿದ್ರೂ ಸಿಗಲಿಕ್ಕೆ ಸಾಧ್ಯ ಇಲ್ಲ ಎಂಬತಕ್ಕಂತಹ ಒಂದು ದೊಡ್ಡ ಘೋಷವಾಕ್ಯವನ್ನು ಅವರು ಹೊರಡಿಸ್ತಾರೆ ಬ್ರಹ್ಮದೇವರು ಎಂಬುದಾಗಿ. ಅಲ್ಲಿ ಉದಾಹರಣೆಗೆ ಗೃಹಸ್ಥಾಶ್ರಮವನ್ನು ಅವರು ಕೊಡ್ತಾರೆ ದೃಷ್ಟಾಂತವನ್ನು. ಯಾಕೆ ಆ ರೀತಿ ಕೊಡ್ತಾರೆ ಅಂತಂದರೆ, ಮೂರು ಆಶ್ರಮದವರಿಗೂ ಸಹ ಅಲ್ಲಿ ಸಹಕಾರವನ್ನು ಕೊಡ್ತಕ್ಕಂಥವ್ರು ಗೃಹಸ್ಥರು ಎಂಬುದಾಗಿ. ಯಾಕೆಂದ್ರೆ ಒಬ್ಬ ಗೃಹಸ್ಥನ ಮನೆಗೆ ಮಾತ್ರ ಬೇರೆಯವರು ಭಿಕ್ಷೆಗಾಗಿ ಬರಲಿಕ್ಕೆ ಸಾಧ್ಯ ಅಲ್ವಾ? ಒಬ್ಬ ಯತಿಗಳು ಸಹ, ಸನ್ಯಾಸಿಗಳು ಸಹ ಆ ಗೃಹಸ್ಥನ ಮನೆಗೆ ಭಿಕ್ಷಾ ಸ್ವೀಕಾರ ಮಾಡಲಿಕ್ಕೆ ಬರ್ತಾರೆ, ಪೂಜಾದಿಗಳನ್ನು, ಸಂಸ್ಥಾನ ಪೂಜೆಯನ್ನು ಮಾಡೋದಕ್ಕೋಸ್ಕರ. ಆಮೇಲೆ ಒಬ್ಬ ಬ್ರಹ್ಮಚಾರಿ ಯಾರ ಹತ್ತಿರ ವಿದ್ಯೆ ಕಲೀಲಿಕ್ಕೆ ಬರ್ತಾನೆ ಅಂತ ಹೇಳಿದ್ರೆ ಗೃಹಸ್ಥರ ಹತ್ತಿರ ಬಂದು ಭಿಕ್ಷೆಯನ್ನು ಬೇಡಿ ಆ ಗುರುಗಳ ಹತ್ತಿರ ವಿದ್ಯೆಯನ್ನು ಕಲಿತಾನೆ. ಇನ್ನು ವಾನಪ್ರಸ್ಥರು ಸಹ ತಾವು
केशवं कृष्णदामोदर।
ವಾನಪ್ರಸ್ಥ ಅವರು ಭಿಕ್ಷಾ ವಾನಪ್ರಸ್ಥಕ್ಕೆ ಹೋಗುವ ಮೊದಲು ತಮ್ಮ ಎಲ್ಲ ಭಿಕ್ಷಾಟನೆಯನ್ನು ಗೃಹಸ್ಥರ ಹತ್ತಿರ ಬೇಡಿಕೊಂಡು ಅವರು ವಾನಪ್ರಸ್ಥಕ್ಕೆ ಹೋಗ್ತಾರೆ. ಹಾಗಾಗಿ ಧನ್ಯೋ ಗೃಹಸ್ಥಾಶ್ರಮ ಅಂತ ಶಾಸ್ತ್ರ ಹೇಳುತ್ತೆ. ಗೃಹಸ್ಥಾಶ್ರಮಕ್ಕೆ ಒಬ್ಬ ವ್ಯಕ್ತಿ ಕಾಲಿಟ್ಟಿದ್ದಾನೆ ಅಂತ ಹೇಳಿದ್ರೆ ಅವನು ಧನ್ಯತಾ ಭಾವವನ್ನು ಪಡಿಬೇಕು ಅಂತ ಹೇಳಿ. ಯಾಕೆಂತ ಹೇಳಿದ್ರೆ ಅವನಿಂದ ಆ ವಂಶ ಅಭಿವೃದ್ಧಿ ಆಗತಕ್ಕಂಥದ್ದು. ಆ ನಂತರದಲ್ಲಿ ಪಂಚಮಹಾಯಜ್ಞಗಳನ್ನು ಪ್ರತಿನಿತ್ಯ ನಡೆಸ್ತಕ್ಕಂಥವನು ಅವನು ಸರಿಯಾದ ನಿಷ್ಠೆಯಿಂದ ಪ್ರತಿನಿತ್ಯ ಮೂರು ಹೊತ್ತು ಸಂಧ್ಯಾವಂದನೆ, ದೇವರ ಪೂಜೆ, ಬ್ರಹ್ಮಯಜ್ಞ, ಆಮೇಲೆ ಔಪಾಸನೆ, ಬಲಿಹರಣ, ವೈಶ್ವದೇವ ಇವುಗಳನ್ನೆಲ್ಲ ಪ್ರತಿನಿತ್ಯ ನಡೆಸಿಕೊಂಡು ಬರಬೇಕು. ಅತಿಥಿ ಸತ್ಕಾರವನ್ನು ಮಾಡಬೇಕು, ಅನೇಕ ಯಜ್ಞ ಯಾಗಾದಿಗಳನ್ನು ಮನೆಯಲ್ಲಿ ನಡೆಸಬೇಕು. ಇಂತಹವನಿಗೆ ಗೃಹಸ್ಥ ಎಂಬುದಾಗಿ ಕರೀತಾರೆ. ಇಂತಹ ಗೃಹಸ್ಥನಾಗಿರ್ತಕ್ಕಂಥವನು ಅತ್ಯಂತ ಶ್ರೇಷ್ಠನಾಗಿರ್ತಕ್ಕಂಥವನು ಎಂಬುದಾಗಿ ಬ್ರಹ್ಮದೇವರು ಕೊಂಡಾಡಿ ಆಮೇಲೆ ಈ ಮಹಾಭಾರತಕ್ಕೆ ಮಹಾಭಾರತಕ್ಕೆ ಒಂದು ದೊಡ್ಡ ಘೋಷವಾಕ್ಯವನ್ನು ಅವರು ಹೊರಡಿಸಿದ್ದಾರೆ. ಆಮೇಲೆ ಇನ್ನು ಇಡೀ ಜಗತ್ತಿಗೇನೆ ಗುರುಗಳಾಗಿರ್ತಕ್ಕಂಥವ್ರು ವೇದವ್ಯಾಸ ದೇವರು. ಆ ವೇದವ್ಯಾಸ ದೇವರು ಒಂದು ಅನೇಕ ಈ ಮಹಾಭಾರತವನ್ನು ರಚನೆ ಮಾಡಿರ್ತಕ್ಕಂತಹ ಗ್ರಂಥಕರ್ತೃಗಳು. ಅವರು ಒಂದು ವಿಚಾರವನ್ನು ತಿಳಿಸಿದರು ಅಂತೇಳಿ ಆದರೆ ಅದರ ಬಗ್ಗೆ ಎರಡನೇ ಮಾತು ಯಾರೂ ಸಹ ಮಾತಾಡ್ತಾ ಇರಲಿಲ್ಲಂತೆ. ಅಷ್ಟು ಒಂದು ಹಿರಿಮೆ, ಅಷ್ಟು ಒಂದು ನಂಬಿಕೆ ಅಂತೆ ವೇದವ್ಯಾಸ ದೇವರ ಮೇಲೆ ಪ್ರತಿಯೊಬ್ಬರಿಗೂ ಸಹ ಆವತ್ತಿನ ಕಾಲದಲ್ಲಿ. ಹಾಗಾಗಿ ಅಂತಹ ವೇದವ್ಯಾಸ ದೇವರು ಮಾಡಿರತಕ್ಕಂತಹ ಈ ಮಹಾಭಾರತದ ಆದಿ ಪರ್ವದ ಮೊದಲನೇ ಕಥೆ ಪ್ರಾರಂಭ ಆಗ್ತಾ ಇದೆ. ಈ ಕಥೆ ಪ್ರಾರಂಭವಾಗುವಂಥದ್ದೇ ಒಂದು ಶ್ವಾನದಿಂದ ಅಂತ ಹೇಳ್ತಾ ಇದ್ದಾರೆ. ಮಹಾಭಾರತ ಶ್ವಾನದಿಂದ ಪ್ರಾರಂಭ ಆಗತ್ತೆ, ಶ್ವಾನದಿಂದ ಅಂತ್ಯಗೊಳ್ಳುತ್ತೆ ನೋಡಿ. ಯಾಕೆಂತಂದ್ರೆ ಆ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳ ಮೇಲೂ ಸಹ ಒಂದು ದಯೆಯನ್ನು ತೋರಬೇಕು. ಆ ದಯೆಯನ್ನು ತೋರುವುದರಿಂದಾಗಿ ಪರಮಾತ್ಮ ಪ್ರೀತನಾಗ್ತಾನೆ ಅನ್ನುವಂಥ ವಿಚಾರವನ್ನ ನಮಗೆ ಈ ಮಹಾಭಾರತ ಮೊದಲ ಕಥೆಯಿಂದಲೇ ಒಂದು ಸಂದೇಶವನ್ನು ನಮಗೆ ಹೊರಡಿಸ್ತಾ ಇದೆ. ಮೊಟ್ಟ ಮೊದಲು ಮಹಾಭಾರತವನ್ನು ರಚನೆ ಮಾಡುವ ಸಂದರ್ಭದಲ್ಲೇನೆ ಒಂದು ಸಂದೇಶವನ್ನು ನಾವು ನೋಡಿದ್ವಿ, ಗಣಪತಿ ಮತ್ತು ವೇದವ್ಯಾಸ ದೇವರ ಮಾತಿನ ಯಾವ ರೀತಿ ಅವರ ಮಾತುಗಳು ಇತ್ತು ಅಂತ ಹೇಳಿ. ಇನ್ನು ಮತ್ತೆ ಆ ಮಹಾಭಾರತ ಒಳಗಡೆ, ಗ್ರಂಥದ ಒಳಗಡೆ ನಾವು ಅಧ್ಯಯನ ಮಾಡ್ತಾ ಕೂತ್ವಿ ಅಂತ ಹೇಳಿದ್ರೆ, ಮೊದಲನೇದಾಗೇನೆ ಪ್ರಾಣಿ ಪಕ್ಷಿಗಳ ಮೇಲೆ ನಾವು ದಯೆಯನ್ನು ತೋರಬೇಕು. ಆದರೆ ಅಂತಹ ಒಂದು ಸಂದೇಶವನ್ನ ಈ ಕಥೆ ನಮಗೆ ತೋರಿಸ್ತಾ ಇದೆ. ಏನದು ಕಥೆ ಅಂತಂದ್ರೆ, ಅಭಿಮನ್ಯುವಿನ ಮೊಮ್ಮಗನಾಗಿರ್ತಕ್ಕಂಥವನು ಯಾರು? ಪರೀಕ್ಷಿತ್ ರಾಜನ ಮಗ ಜನಮೇಜಯ. ಜನಮೇಜಯನಿಗೆ ನಾಲ್ಕು ಜನ ತಮ್ಮಂದ್ರಿದ್ರು ಅಂತ ಹೇಳಿ. ಯಾರೆಲ್ಲ? ಶ್ರುತಸೇನ, ಯಜ್ಞಸೇನ, ಭೀಮಸೇನ ಎಂಬುದಾಗಿ ನಾಲ್ಕು ಜನ ಅಣ್ಣ ತಮ್ಮಂದರು. ಅವರ ಜೊತೆಗೆ ಸೇರಿಕೊಂಡು ಒಂದು ದೊಡ್ಡ ಯಾಗವನ್ನ ನಡೆಸ್ತಾ ಇದ್ದ ಜನಮೇಜಯ. ಆ ಸಂದರ್ಭದಲ್ಲಿ ಯಾವುದೋ ಒಂದು ಶ್ವಾನ ನಾಯಿ ಅಲ್ಲಿ ಹತ್ತಿರ ಓಡಾಡ್ತಾ ಇತ್ತು. ಅದನ್ನು ನೋಡಿ ಅದನ್ನು ಓಡಿಸ್ಬೇಕು ಅಂತ ಹೇಳಿ ಅದಕ್ಕೆ ಹೊಡೆದು ಓಡಿಸಿಬಿಡ್ತಾರೆ. ಯಾರು? ಈ ನಾಲ್ಕು ಜನ ಅಣ್ಣ ತಮ್ಮಂದರು. ಆ ಸಣ್ಣ ನಾಯಿ, ಪುಟ್ಟ ನಾಯಿ ಏನು ಮಾಡುತ್ತೆ ಅಂತ ಹೇಳಿದ್ರೆ, ನಾನು ಏನೂ ತಪ್ಪು ಮಾಡಲಿಲ್ಲ, ಸುಮ್ಮ ಸುಮ್ಮನೆ ನನ್ನನ್ನು ಹೊಡೆದು ಇವರು ನನಗೆ ದುಃಖ ಬರೋ ಥರ ಮಾಡಿಬಿಟ್ರಲ್ಲ ಅಂತ ಹೇಳಿ ತುಂಬ ವೇದನೆಯಿಂದ ತನ್ನ ತಾಯಿಯ ಹತ್ತಿರ ಹೇಳ್ಕೋಬೇಕು ಅಂತ ಹೋಗುತ್ತೆ ಆ ನಾಯಿ. ತನ್ನ ತಾಯಿ ಸರಮೆ ಅಂತ ಹೇಳಿ ಆ ನಾಯಿಯ ಹೆಸರು. ಈ ಮಗು, ಪುಟ್ಟ ಮಗುವಿನ ಹೆಸರು ಸಾರಮೇಯ ಅಂತ. ಸರಮೇಯ ಮಗು, ಅದರಿಂದಾಗಿ ಸಾರಮೇಯ ಅಂತ ಅದಕ್ಕೆ ಹೆಸರಿಟ್ಟಿರ್ತಾರೆ ಆ ನಾಯಿಗೆ. ಸರಮೆ ಅನ್ನುವಂತಹ ತಾಯಿ ಅವಳ ಹತ್ತಿರ ಹೋಗಿ ಈ ನಾಯಿ ಬೇಡ್ಕೊಳ್ಳೋದು, ತುಂಬ ತನ್ನ ದುಃಖವನ್ನು ನಿವೇದನೆ ಮಾಡುತ್ತೆ. ಜನಮೇಜಯನ ಅಣ್ಣ ತಮ್ಮಂದರು ತಮ್ಮಂದರು ನನಗೆ ಹೊಡೆದು ಬಿಟ್ರು ಅಂತ ಹೇಳಿ ಈ ರೀತಿ ಹೇಳಿದ ಕೂಡಲೇ ಅವರು ರಾಜರು, ಅವರು ಆ ಥರ ಎಲ್ಲ ಸುಮ್ಮ ಸುಮ್ಮನೆ ಹೊಡೆಯೋರಲ್ಲ, ನೀನೇ ಏನೋ ತಪ್ಪು ಮಾಡಿರ್ತೀಯ, ಆ ಯಜ್ಞದ ಸಂಬಂಧಪಟ್ಟಿರ್ತಕ್ಕಂತಹ ವಸ್ತುಗಳನ್ನು ನೀನೇನೋ ಅಪವಿತ್ರ ಮಾಡಿರ್ತೀಯ ಮುಟ್ಟಿ, ಅದಕ್ಕೋಸ್ಕರ ನಿನಗೆ ಹೊಡೆದಿದ್ದಾರೆ ಅಂತ ತಾಯಿ ಬೈದರೆ, ಆಗ ಮಗು ಹೇಳುತ್ತೆ, ಅಮ್ಮ ಇಲ್ಲ, ನಾನು ಏನೂ ತಪ್ಪು ಮಾಡಲಿಲ್ಲ, ಆದರೂ ಸಹ ಸುಮ್ಮ ಸುಮ್ಮನೆ ನನಗೆ ಹೊಡೆದಿದ್ದಾರೆ, ನೀನು ಹೋಗಿ ಅದಕ್ಕೆ ಕಾರಣ ಕೇಳಬೇಕು ಅಂತ ಹೇಳಿದಾಗ ಹಾಗೆ ಹೋಗಿ ಆ ಜನಮೇಜಯನ ಹತ್ರ ಹೇಳ್ತಾ ಹೇಳುತ್ತಂತೆ, ಯಾವುದು ಅದು ಸರಮೆ ಎಂಬತಕ್ಕಂತಹ ನಾಯಿ, ನಾವು ಏನೂ ತಪ್ಪು ಮಾಡಿಲ್ಲ, ಆದರೂ ಸಹ ನಿನ್ನ ತಮ್ಮಂದರು ನಮ್ಮ ಮೇಲೆ ಕೈ ಮಾಡಿದ್ದಾರೆ, ನಿಮಗೆ ಅತ್ಯಂತ ದುಃಖ ಬರಲಿ ಮುಂದೆ ಎಂಬುದಾಗಿ ಅವರಿಗೆ ಶಾಪವನ್ನು ಹಾಕಿ ಬಿಡುತ್ತಾ ಬಿಡುತ್ತಂತೆ. ಯಾವುದು ಆ ಒಂದು ಬೀದಿ ನಾಯಿ. ಆ ನಾಯಿ ಅಷ್ಟು ಅತ್ಯಂತ ನಾವು ಕೀಳು ಮಟ್ಟದಲ್ಲಿ ನೋಡ್ತಕ್ಕಂಥದ್ದಲ್ಲ. ನೋಡಿ, ಈ ಜನಮೇಜಯ ಅವರ ತಮ್ಮಂದಿರು ಮಾಡಿರ್ತಕ್ಕಂತಹ ಒಂದು ಪಾಪಕ್ಕೆ ಅವರ ಅನೇಕ ದುಃಖಗಳನ್ನು ಅನುಭವಿಸಬೇಕಾಗಿರ್ತಕ್ಕಂಥ ಪ್ರಸಂಗ ಬಂದಿರುತ್ತೆ ಮುಂದೆ. ಅಷ್ಟೇ ಅಲ್ಲ, ಜನಮೇಜಯ ಹೀಗೆ ಮಾಡಿದ, ಆದರೆ ಅದೇ ವಂಶದಲ್ಲಿ ಬಂದಿರತಕ್ಕಂತಹ ಅಭಿಮನ್ಯುವಿನ ದೊಡ್ಡಪ್ಪ ಯಾರು ಧರ್ಮರಾಜ ಎಲ್ಲ ಇಡೀ ಮಹಾಭಾರತವನ್ನು ಮುಗಿಸಿಕೊಂಡು ಇಡೀ ಮಹಾಭಾರತದ ಕಥಾಚಿತ್ರಣ ಪೂರ್ತಿ ಮುಗಿದ ಮೇಲೆ ಅವರು ಸ್ವರ್ಗಾರೋಹಣ ಮಾಡ್ತಾ ಇದ್ರು. ಅಂತಹ ಸಂದರ್ಭದಲ್ಲಿ ದೇವತೆಗಳೆಲ್ಲ ಬರ್ತಾರಂತೆ, ಇವ್ರನ್ನ ಕರ್ಕೊಂಡು ಹೋಗಬೇಕು ಪುಷ್ಪಕ ವಿಮಾನದಲ್ಲಿ ಅಂತ ಹೇಳಿ. ಆಗ ಈ ಧರ್ಮರಾಜನ ಧರ್ಮ ನೈಷ್ಠಿಕತೆ ಎಷ್ಟು ಇದೆ ಅಂತ ಪರೀಕ್ಷೆ ಮಾಡಬೇಕು ಅಂತ ಹೇಳಿ ಸಾಕ್ಷಾತ್ ಯಮಧರ್ಮರಾಜನೇ ಒಂದು ಸಣ್ಣ ನಾಯಿಯ ವೇಷವನ್ನು ಧರಿಸಿಕೊಂಡು ಭೂಲೋಕದಲ್ಲಿ ಬಂದಿರ್ತಾನಂತೆ. ಪ್ರತಿನಿತ್ಯ ಅದರ ಮೇಲೆ ತುಂಬ ದಯೆ ಈ ಧರ್ಮರಾಜನಿಗೆ. ವಾಪಸ್ಸು ಸ್ವರ್ಗಕ್ಕೆ ಹೋಗಬೇಕಾದ್ರೆ ಆ ನಾಯಿಯನ್ನು ಕೂಡ ನಾನು ಕರ್ಕೊಂಡು ಹೋಗ್ತೇನೆ ಅನ್ನುವಷ್ಟರ ಮಟ್ಟಿಗೆ ಆ ನಾಯಿಯನ್ನ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಕರ್ಕೊಂಡು ಹೋಗ್ತಾನಂತೆ. ಸ್ವರ್ಗ ಸ್ವರ್ಗಲೋಕಕ್ಕೆ ಹೋಗಬೇಕು ಅಂತ ಕರ್ಕೊಂಡು ಹೋಗ್ತಾನೆ. ಆದರೆ ದೇವತೆಗಳೆಲ್ಲ ಅದನ್ನು ತಡೀತಾರಂತೆ. ಯಾಕೆಂದ್ರೆ ಈ ಭೂಲೋಕದ ನಾಯಿಗಳಿಗೆ, ಶ್ವಾನಗಳಿಗೆ ಸ್ವರ್ಗಲೋಕದಲ್ಲಿ ಜಾಗ ಇಲ್ಲ, ಹಾಗೆಲ್ಲ ನಾವು ಕರ್ಕೊಂಡು ಹೋಗೋದಿಲ್ಲ ಅಂತ ಹೇಳಿದಾಗ ಧರ್ಮರಾಜ ಎಷ್ಟು ಹೇಳ್ತಾನಂತಂದ್ರೆ, ಈ ನಾಯಿಯನ್ನ ನಾನು ಕರ್ಕೊಂಡು ಹೋಗ್ತೇನೆ, ಈ ಶ್ವಾನವು ಬರದೇ ಇದ್ರೆ ನಾನೂ ಸಹ ಸ್ವರ್ಗಲೋಕಕ್ಕೆ ಬರೋದಿಲ್ಲ, ಅದರ ಮೇಲೆ ನನಗೆ ಅಷ್ಟು ದಯೆ ಇದೆ ಅಂತ ಹೇಳಿ ಆ ಧರ್ಮರಾಜ ಹೇಳ್ತಾನಂತೆ. ನೋಡಿ, ಅದೇ ವಂಶದಲ್ಲಿ ಬಂದಿರತಕ್ಕಂಥ ಈ ಜನಮೇಜಯನ ತಮ್ಮಂದ್ರಿಗೆ ಆ ಒಂದು ಬುದ್ಧಿ ಇಲ್ಲ, ಆದರೆ ಧರ್ಮರಾಜನಿಗೆ ಎಂಥ ಒಂದು ದೊಡ್ಡ ಬುದ್ಧಿ ಇದೆ ಅಂದರೆ ಆ ರೀತಿ ಹೇಳಿದಾಗ ಅವರಿಗೆ ಗೊತ್ತಾಗ ಆಮೇಲೆ ಆ ಶ್ವಾನ ಗೊತ್ತಾಗುತ್ತೆ ಅದು ಬೇರೆ ಯಾರು ಅಲ್ಲ, ಸಾಕ್ಷಾತ್ ಯಮಧರ್ಮರಾಜನೇ ಇವನ ಧರ್ಮ ಧಾರ್ಮಿಕತೆ ಎಷ್ಟಿದೆ ಅಂತ ಪರೀಕ್ಷೆ ಮಾಡಲಿಕ್ಕೆ ಅವನು ಬಂದಿದ್ದಾನೆ ಅಂತೇಳಿ ಗೊತ್ತಾಗುತ್ತೆ. ಮುಂದೆ ಅವರು ಸ್ವರ್ಗಾರೋಹಣವನ್ನು ಮಾಡ್ತಾರೆ. ಇದರಿಂದ ಏನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಸಸ್ಯ ಪ್ರಾಣ್ಯುಪಕಾರೇಣ ಪ್ರೀತೋ ಭವತಿ ಕೇಶವಃ ಅಂತ ಹೇಳಿ ಶ್ರೀಮದಾಚಾರ್ಯರು ನಮಗೆ ತಿಳಿಸಿಕೊಡ್ತಾರೆ. ಅಂದರೆ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳನ್ನೂ ಸಹ ನಾವು ತುಂಬ ಕರುಣೆಯಿಂದ ನೋಡಬೇಕು. ಮನೆಯಲ್ಲಿ ಸಾಕೋದಲ್ಲ, ಬೀದಿಯಲ್ಲಿರ್ತಕ್ಕಂತಹ ಪ್ರಾಣಿ ಪಕ್ಷಿಗಳಿಗೆ ನಾವು ಪ್ರತಿನಿತ್ಯ ಅನ್ನವನ್ನು ಹಾಕಬೇಕು, ಅವುಗಳಿಗೆ ಕುಡಿಲಿಕ್ಕೆ ನೀರನ್ನು ಕೊಡಬೇಕು. ಈ ರೀತಿ ಮಾಡೋದ್ರಿಂದಾಗಿ ಅವುಗಳು ನಮ್ಮನ್ನು ಸುಖವಾಗಿ ಇರಲಿ ಈ ಯಜಮಾನ ಅಂತೇಳಿ ನಮ್ಮನ್ನು ಹರಸ್ತಾರಂತೆ. ಹಾಗಾಗಿ ಅವುಗಳನ್ನು ತಗೊಂಡು ಬಂದು ನಾವು ಮನೆಯಲ್ಲಿ ಕಟ್ಟಿ ಹಾಕಿಬಿಟ್ವಿ ಅಂತ ಹೇಳಿದ್ರೆ ನಮ್ಮನ್ನು ಯಾವುದೋ ಒಂದು ಬಂಧನದಲ್ಲಿ ಇಟ್ಟಿದ್ದಾರಲ್ಲ ಅಂತ ಹೇಳಿ ಪ್ರತಿನಿತ್ಯ ಅವು ದುಃಖ ಪಡ್ತಾ ಇರ್ತಾವಂತೆ ಪ್ರಾಣಿ ಪಕ್ಷಿಗಳು. ಅವು ದುಃಖ ಪಡ್ತು ಅಂತ ಹೇಳಿ ಆದರೆ ಆವಾಗ ಆ ಮನೆಯ ಯಜಮಾನನಿಗೆ ಶ್ರೇಯಸ್ಸಾಗೋದಿಲ್ಲ. ಅವುಗಳನ್ನು ಸ್ವಚ್ಛಂದವಾಗಿ ಓಡಾಡ್ಲಿಕ್ಕೆ ಬಿಡಬೇಕು, ರಸ್ತೆಯಲ್ಲಿ ಓಡಾಡ್ಲಿಕ್ಕೆ ಬಿಟ್ಟು ಬಿಡಬೇಕು. ಕಾಲ ಕಾಲಕ್ಕೆ ಅವಕ್ಕೆ ಸಮಯಕ್ಕೆ ಏನು ಬೇಕೋ ಆ ಆಹಾರವನ್ನು ಒದಗಿಸ್ತಕ್ಕಂಥ ಕೆಲಸವನ್ನು ಈ ಮನುಷ್ಯರು ಮಾಡಬೇಕು ಅಂತ ಹೇಳಿ ಈ ರೀತಿ ಒಂದು ನಿಯಮವನ್ನು ಪರಮಾತ್ಮ ಮಾಡಿ ಇಟ್ಟಿದ್ದಾನೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅನ್ನುವಂತಹ ಒಂದು ಸಂದೇಶವನ್ನು ಈ ಮಹಾಭಾರತ ಹೇಳ್ತಾ ಇದೆ ನಮಗೆ. ಯಾವುದನ್ನು ನಾವು ಕಟ್ಟಿ ಸಾಕಬೇಕು ನಿಜವಾಗ್ಲೂ ಅಂತ ಹೇಳಿದ್ರೆ, ಸಾಕು ಒಳ್ಳೆಯ ಸಾಧು ಪ್ರಾಣಿ ಯಾವುದು? ಹಸು. ಹಸು ಮುಂತಾದಂತಹ ಹಸು ಒಳ್ಳೆಯ ಸಾಧು ಪ್ರಾಣಿ. ಆ ಹಸುವನ್ನು ನಾವು ಸಾಕಿದ್ವಿ ಅಂತ ಹೇಳಿದ್ರೆ ಹಸು ಆ ಯಜಮಾನನ ಮೇಲೆ ಒಳ್ಳೆಯ ಅನುಗ್ರಹವನ್ನು ಮಾಡುತ್ತಾರೆ ಮಾಡುತ್ತಂತೆ. ಅದರ ಒಳಗಡೆ ಇರತಕ್ಕಂತಹ ಪರಮಾತ್ಮ ಸಂತುಷ್ಟನಾಗಿ ನಮಗೆ ಒಳ್ಳೆಯ ಅನುಗ್ರಹವನ್ನು ಮಾಡ್ತಾನೆ. ಯಾವತ್ತೂ ಕೂಡ ಹಸು ನಮ್ಮ ಬೇ ನಮ್ಮ ನಮ್ಮ ಬಗ್ಗೆ ದುಃಖವನ್ನು ಪಟ್ಟುಕೊಳ್ಳೋದಿಲ್ಲ ಅನ್ನುವಂತಹ ಮಾತನ್ನು ಮಹಾಭಾರತ ನಮಗೆ ತಿಳಿಸಿಕೊಡ್ತಾ ಇದೆ. ಇದೇ ಶ್ವಾನದ ಕಥೆಯನ್ನು ನಾವು ರಾಮಾಯಣದಲ್ಲೂ ಸಹ ನಾವು ನೋಡಬಹುದು. ನೋಡೋದಾದರೆ ರಾಮಾಯಣದಲ್ಲಿ ಒಂದು ಸಲ ರಾಮದೇವರ ಕಾಲದಲ್ಲೇನೆ ಒಬ್ಬ ವ್ಯಕ್ತಿ ಸುಖ ಸುಮ್ಮನೆ ನಾಯಿಗೆ ಹೊಡೆದು ಬಿಟ್ಟಿರ್ತಾನೆ. ಆವಾಗ ಆ ನಾಯಿ ರಾಮಚಂದ್ರ ದೇವರ ಹತ್ತಿರ ಹೇಳಲಿಕ್ಕೆ ಬರುತ್ತೆ, ಅವನಿಗೆ ಈ ವ್ಯಕ್ತಿಗೆ ಏನಾದರೂ ಶಿಕ್ಷೆ ಕೊಡಬೇಕು, ಸುಮ್ಮ ಸುಮ್ಮನೆ ನನಗೆ ಹೊಡೆದಿದ್ದಾನೆ ಅಂತ ಹೇಳಿದಾಗ ಆ ವ್ಯಕ್ತಿಯನ್ನು ಸಹ ಕರೆಸಿ ಶಿಕ್ಷೆಯನ್ನು ಕೊಡಿಸ್ತಾನಂತೆ ರಾಮಚಂದ್ರ ದೇವರು. ಅಂದರೆ ರಾಮಚಂದ್ರ ದೇವರ ಆಳ್ವಿಕೆ ಎಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಆಳ್ವಿಕೆ ನೋಡಿ. ಅಂದರೆ ಪ್ರತಿಯೊಂದು ಪ್ರಾಣಿ ಪಕ್ಷಿಗಳಿಗೂ ಮನುಷ್ಯರಿಗೂ ಯಾರಿಗೂ ತೊಂದರೆ ಆಗಬಾರ್ದು, ಏನೇ ತೊಂದರೆ ಆದರೂ ಸಹ ತಾನೇ ಬಂದು ನಿಂತುಕೊಂಡು ರಾಮ ಅದಕ್ಕೆ ತಕ್ಕ ಒಂದು ಶಿಕ್ಷೆಯನ್ನು ನೀಡ್ತಾ ಇದ್ದ, ಅದಕ್ಕೆ ನಿರ್ಣಯವನ್ನು ನೀಡ್ತಾ ಇದ್ದ ಅಂತ ಅನ್ನೋದನ್ನು ನಾವು ಗಮನಿಸ್ಬೋದು. ಇಲ್ಲಿ ಏನು ಆ ನಾಯಿ ಬಂದು ಹೇಳ್ತು, ನಾನು ಸುಮ್ಮನೆ ಸುಮ್ಮ ಸುಮ್ಮನೆ ಇದ್ರೂ ಕೂಡ ನನಗೆ ಆ ವ್ಯಕ್ತಿ ಹೊಡೆದಿದ್ದಾನೆ, ಆದ್ರಿಂದಾಗಿ ಅವನಿಗೆ ಶಿಕ್ಷೆ ಆಗಲೇಬೇಕು ಅಂತ ಹೇಳಿದಾಗ ರಾಮಚಂದ್ರ ದೇವರು ನಾಯಿಗೇನೆ ಆಜ್ಞೆ ಮಾಡ್ತಾರಂತೆ. ಏನಂತ ಹೇಳಿ, ನಾನು ಶಿಕ್ಷೆಯನ್ನು ಕೊಡೋದಲ್ಲ, ನೀನೇ ಹೇಳು ಏನು ಶಿಕ್ಷೆ ಕೊಡಬೇಕು, ಆ ಶಿಕ್ಷೆಯನ್ನು ನಾನು ಪ್ರತಿನಿಧಿಸ್ತೇನೆ ಅಂತ ಹೇಳಿದಾಗ ಆ ನಾಯಿ ಹೇಳುತ್ತಂತೆ, ಈ ವ್ಯಕ್ತಿಯನ್ನ ಇನ್ನು ಮುಂದೆ ಈ ಒಂದು ಯಾವುದಾದ್ರೂ ದೇವಸ್ಥಾನದ ಧರ್ಮಾಧಿಕಾರಿಯನ್ನಾಗಿ ಮಾಡಿ ಮಾಡಿ ಅಥವಾ ಒಂದು ದೇವಸ್ಥಾನದ ಅರ್ಚಕರನ್ನಾಗಿ ಮಾಡಿ ಅಂತ ಆ ನಾಯಿ ಹೇಳುತ್ತಂತೆ. ಈ ರೀತಿ ಹೇಳಿದ ಕೂಡಲೇ ಅಕ್ಕಪಕ್ಕದಲ್ಲಿರ್ತಕ್ಕಂತಹ ಎಲ್ಲ ಜನರಿಗೂ ಸಹ ಒಂದು ಸಲ ಆಶ್ಚರ್ಯ ಆಗುತ್ತಂತೆ, ಅಲ್ಲ ಇದು ಶಿಕ್ಷೆಯೋ ಅಥವಾ ವರವೋ ಅಂತ ಹೇಳಿ. ಯಾಕೆಂದ್ರೆ ಒಂದು ಧರ್ಮಾಧಿಕಾರಿ ಆಗೋದು, ಒಂದು ಅರ್ಚಕರಾಗೋದು ಅಂತಂದ್ರೆ ಸುಮ್ಮನೆನಾ? ಒಳ್ಳೆಯ ಹುದ್ದೆ, ಅದೆಲ್ಲವೂ ಸಹ ಒಳ್ಳೆಯ ಹುದ್ದೆ. ಆ ದುಃಖವನ್ನ ಮಾಡಿರ್ತಕ್ಕಂತಹ ವ್ಯಕ್ತಿ, ಆ ದುಃಖಿತನಾಗಿರ್ತಕ್ಕಂತಹ ನಾಯಿ ಈ ರೀತಿ ಶಿಕ್ಷೆಯನ್ನು ಕೊಡೋದ, ಏನಿದ್ರ ಮರ್ಮ ಅಂತ ಕೇಳಿದಾಗ ಆ ಮರ್ಮವನ್ನು ರಾಮಚಂದ್ರ ದೇವರು ಆ ನಾಯಿಯ ಬಂದಿ ಬಾಯಿಯಿಂದಲೇನೆ ಹೇಳಿಸ್ತಾರಂತೆ. ಯಾಕೆ ಅಂತಹ ಶಿಕ್ಷೆಯನ್ನ ವಿಧಿಸ್ತಾ ನಾಯಿ ಅಂತ ಹೇಳಿದ್ರೆ, ಆ ನಾಯಿ ಹೇಳುತ್ತಂತೆ, ಹಿಂದೆ ನಾನು ಕೂಡ ಒಬ್ಬ ಧರ್ಮಾಧಿಕಾರಿಯಾಗಿದ್ದೆ, ಅರ್ಚಕನಾಗಿದ್ದೆ, ಆದ್ರಿಂದ ಇವತ್ತಿನ ದಿವಸ ನನಗೆ ಈ ಒಂದು ನಾಯಿ ಜನ್ಮ ಬಂದಿದೆ, ಅವನಿಗೂ ಸಹ ಮುಂದಿನ ಸಲ ಇಂತಹ ಒಂದು ಜನ್ಮ ಬರಬೇಕು, ಅವನು ಆ ದುಃಖವನ್ನು ಅನುಭವಿಸಬೇಕು ಅಂತ ಹೇಳಿ. ಯಾಕೆ ಹಾಗಾದ್ರೆ ಧರ್ಮಾಧಿಕಾರಿ ಆದ ಕೂಡಲೇನೆ, ಒಬ್ಬ ಅರ್ಚಕನಾದ ಕೂಡಲೇನೆ ನಾವು ಮುಂದಿನ ಜನ್ಮದಲ್ಲಿ ಶ್ವಾನವಾಗಿ ಬಿಡ್ತೀವಾ ಅಂತಂದ್ರೆ ಹಾಗಲ್ಲ ಅರ್ಥ. ಮತ್ತಿನ್ನೇನು ಅಂತ ಹೇಳಿದ್ರೆ, ಒಬ್ಬ ಒಂದು ಸಂಸ್ಥೆಯನ್ನು ನಡೆಸ್ತಕ್ಕಂತಹ ಒಬ್ಬ ವ್ಯವಸ್ಥಾಪಕನಾಗಲಿ ಅಥವಾ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಾಗಲಿ, ಆಮೇಲೆ ಅರ್ಚಕರಾಗಲಿ, ಯಾವತ್ತೂ ಸಹ ಬಂದ ಹಣವನ್ನು ಸ್ವ ಸ್ವ ತಮ್ಮಕ್ಕೋಸ್ಕರ, ತಮ್ಮ ಜೀವನಕ್ಕೋಸ್ಕರ ಅದನ್ನು ಯಾವತ್ತೂ ಸಹ ಉಪಯೋಗ ಮಾಡಬಾರದು. ಅದೆಲ್ಲವೂ ಸಹ ಜನರ ಹಣ, ಭಕ್ತರ ಹಣ, ಭಕ್ತರ ಸಂಪತ್ತು, ಅದೆಲ್ಲವನ್ನೂ ಸಹ ಭಕ್ತರಿಗೋಸ್ಕರ, ದೇವರಿಗೋಸ್ಕರ ಅದನ್ನು ವಿನಿಯೋಗ ಮಾಡಬೇಕು ಹೊರತು ತನ್ನ ಸ್ವಾರ್ಥಕ್ಕೋಸ್ಕರ ಅದನ್ನು ವಿನಿಯೋಗ ಮಾಡಿದ ಅಂತೇಳಿ ಆದರೆ ಅವನು ಮುಂದಿನ ಜನ್ಮದಲ್ಲಿ ಶ್ವಾನವಾಗಿ ಹುಡ್ತಾನೆ ಅನ್ನುವಂತಹ ವಿಚಾರವನ್ನು ರಾಮಾಯಣದಲ್ಲಿ ನಮಗೆ ತಿಳಿಸಿಕೊಡ್ತಾರೆ. ಈ ಒಂದು ಕಥೆಯನ್ನು ಆ ಶ್ವಾನ ಹೇಳುತ್ತಂತೆ. ಹಾಗಾಗಿ ನಾ ಆ ಅಂದರೆ ಆ ರೀ ಅಂತಹ ಒಂದು ತಪ್ಪು ನಾವು ಮಾಡಬಾರದು ಎಂಬುದಾಗಿ ಆ ಈ ಕಥೆಯಿಂದ ನಾವು ತಿಳ್ಕೊಳ್ಬೇಕಾಗಿದೆ. ಅಂದರೆ ನಮ್ಮ ಸ್ವಾರ್ಥಕ್ಕೋಸ್ಕರ ಆ ಸಂಪತ್ತನ್ನು ಬಳಸಬಾರ್ದು, ಅದನ್ನು ಯಾವುದಕ್ಕೆ ಅಂತ ಹೇಳಿ ಜನರು ಕೊಟ್ಟಿರ್ತಾರೋ, ಭಕ್ತರು ಕೊಟ್ಟಿರ್ತಾರೋ ಅದಕ್ಕೆ ಸದ್ವಿನಿಯೋಗ ಮಾಡಬೇಕು ಅನ್ನುವಂತಹ ವಿಚಾರ ನಮಗೆ ಈ <clears throat> ಮಹಾಭಾರತದ ಮತ್ತು ರಾಮಾಯಣದ ಆದಿಭಾಗದಲ್ಲೇನೆ ಈ ಪ್ರಾಣಿಗಳ ಕಥೆ ನಮಗೆ ಬರುತ್ತದೆ. ಪ್ರಾ ಪ್ರತಿಯೊಂದು ನೋಡಿ ಆದಿಯ ಭಾಗದಲ್ಲೇನೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂತಹ ಕಥೆಯಾಗಿದೆ ಯಾವುದು? ಈ ಮಹಾಭಾರತ ಗ್ರಂಥ. ಇನ್ನು ಮಹಾಭಾರತ ಗ್ರಂಥವನ್ನು ನಾವು ಹಾಗೆ ಅಧ್ಯಯನ ಮಾಡ್ತಾ ಮುಂದೆ ಹೋದ್ವಿ ಅಂತೇಳಿ ಆದರೆ ಮೊಟ್ಟ ಮೊದಲಿಗೆ ಬರ್ತಕ್ಕಂಥದ್ದು ಗುರುಕುಲ ಶಿಕ್ಷಣ ಪದ್ಧತಿ ಹೇಗಿತ್ತು ಎಂಬುದಾಗಿ. ಗುರುಕುಲ ಶಿಕ್ಷಣ ಪದ್ಧತಿ ಹಿಂದಿನ ಕಾಲದಲ್ಲಿ ಹೇಗಿತ್ತು ಅಂತಂದರೆ, ಯಾವುದೇ ದೊಡ್ಡ ವ್ಯಕ್ತಿಗಳಾಗಲಿ ಸಣ್ಣ ವ್ಯಕ್ತಿಗಳಾಗಲಿ ಯಾವುದೇ ಒಬ್ಬ ವ್ಯಕ್ತಿ ಆದರೂ ಸಹ ಗುರುಗಳ ಹತ್ತಿರ ಹೋಗಿ ಅವರ ಗುರು ಶುಶ್ರೂಷೆಯನ್ನು ಮಾಡಿ ಅವರ ಮನಸ್ಸಿಗೆ ಸಂತೋಷವಾಗುವ ರೀತಿಯಲ್ಲಿ ಅವರನ್ನು ಸಂತೋಷಪಡಿಸಿ ಅವರ ಸೇವೆಯನ್ನು ಮಾಡಿ ಆ ನಂತರದಲ್ಲಿ ವಿದ್ಯೆಯನ್ನು ಪಡಿಬೇಕು. ಈ ರೀತಿಯಾಗಿರ್ತಕ್ಕಂತಹ ಒಂದು ಶಿಕ್ಷಣ ಪದ್ಧತಿ ಆಗಿನ ಕಾಲದಲ್ಲಿತ್ತು. ಈಗಿನ ಕಾಲದಲ್ಲಿ ಅದೆಲ್ಲವೂ ಸಹ ಹೋಗಿಬಿಟ್ಟಿದೆ, ಅದೆಲ್ಲವೂ ಸಹ ಹೋಗಿಬಿಟ್ಟಿದೆ. ಹಾಗಾಗಬಾರ್ದು. ಗುರುಕುಲ ಪದ್ಧತಿ ಅಂತ ಹೇಳಿದ್ರೆ ಗುರುವಿನ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತ ಹೇಳ್ತಾರೆ ಅಲ್ವಾ? ಅಂದರೆ ನಾವು ಗುರುವಿನ ಗುಲಾಮನಾಗಬೇಕು, ಮೊದಲು ಗುರುವಿನ ಸೇವೆಯನ್ನು ಮಾಡಬೇಕು. ಆವಾಗ ಮಾತ್ರ ನಮಗೆ ಒಳ್ಳೆಯ ವಿದ್ಯೆ ಬರಲಿಕ್ಕೆ ಸಾಧ್ಯ. ಎಂತೆಂಥ ದೊಡ್ಡ ದೊಡ್ಡ ಮಹನೀಯರೂ ಸಹ ಗುರುಗಳ ಸೇವೆಯನ್ನು ಮಾಡಿ ವಿದ್ಯೆಯನ್ನು ಸಂಪಾದನೆ ಮಾಡಿದ್ದಾರೆ. ಸಾಕ್ಷಾತ್ ಕೃಷ್ಣ ಪರಮಾತ್ಮನನ್ನೇ ತಗೊಳ್ಳಿ ನಾವು, ಎಂಥ ದೊಡ್ಡ ವ್ಯಕ್ತಿ, ಅಂಥವನೂ ಸಹ ಸುಧಾಮನ ಜೊತೆಗೆ ಸೇರಿಕೊಂಡು ಸುಧಾಮನ ಜೊತೆಗೆ ಸೇರಿಕೊಂಡು ಆ ಸಾಂದೀಪಿನಿ ಗುರುಕುಲಕ್ಕೆ ಹೋಗಿ ಆ ಗುರುಗಳ ಸಾಂದೀಪಿನಿ ಋಷಿಗಳ ಆಶ್ರಮದಲ್ಲಿದ್ದುಕೊಂಡು ಅವರ ಸೇವೆಯನ್ನು ಮಾಡಿಕೊಂಡು ವಿದ್ಯೆಯನ್ನು ಸಂಪಾದನೆ ಮಾಡ್ತಾರೆ ಅವರಿಬ್ಬರು ಸಹ. ನೋಡಿ, ಸುಧಾಮ ಎಂಥ ಬಡವ, ಕೃಷ್ಣ ಎಂಥ ದೊಡ್ಡ ಶ್ರೀಮಂತಿಕೆಯಲ್ಲಿ ಇರ್ತಕ್ಕಂಥವನವನು. ಅವರಿಬ್ಬರೂ ಸಹ ಯಾವುದೇ ರೀತಿಯಾಗಿರ್ತಕ್ಕಂತಹ ವ್ಯತ್ಯಾಸಗಳಿಲ್ಲದೇನೆ ಕಾಡಿಗೆ ಹೋಗಿ ಪ್ರತಿನಿತ್ಯ ಸಮಿತ್ತು ಕಟ್ಟಿಗೆ ಇತ್ಯಾದಿಗಳನ್ನು ತಗೊಂಡು ಬಂದು ಗುರುಗಳಿಗೆ ಒಪ್ಪಿಸಿ ಅಲ್ಲಿ ಅವರು ಗುರು ಶುಶ್ರೂಷೆಯನ್ನು ಮಾಡುವುದರ ಮೂಲಕ ವಿದ್ಯೆಯನ್ನು ಸಂಪಾದನೆ ಮಾಡ್ತಾ ಇದ್ರು. ಒಂದು ಸಲ ಹೀಗೆ ಕಾಡಿಗೆ ಅಂತೇಳಿ ಹೋದಾಗ, ಸಮಿತ್ತುಗಳನ್ನು ತರಬೇಕು ಅಂತ ಹೋದಾಗ ತುಂಬ ಹೊತ್ತಾಗಿಬಿಡ್ತದೆ, ಜೋರು ಮಳೆ ಬರುತ್ತೆ, ಇಡೀ ಒಂದು ರಾತ್ರಿ ಕಾಲ ಅದೇ ಕಾಡಿನಲ್ಲಿ ಇರ್ತಾರಂತೆ ಆ ಕೃಷ್ಣ ಮತ್ತು ಸುಧಾಮ. ಇಷ್ಟು ಕಷ್ಟಪಟ್ಟು ಅವರು ವಿದ್ಯೆಯನ್ನು ಸಂಪಾದನೆ ಮಾಡಿದ್ದಾರೆ. ಸುಖಪಟ್ಟು ವಿದ್ಯೆಯನ್ನು ಸಂಪಾದನೆ ಮಾಡುವುದಲ್ಲ, ನಾವು ಕಷ್ಟಪಟ್ಟು ಆ ವಿದ್ಯೆಯನ್ನು ಸಂಪಾದನೆ ಮಾಡಬೇಕು. ಹೇಗೆ ಅಂದರೆ ಗುರುಗಳ ಶುಶ್ರೂಷೆಯನ್ನು ಮಾಡಬೇಕು ಅಂತನ್ನೋದು. ಅಂದರೆ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲೂ ಸಹ ನಾವು ಇದನ್ನು ಗಮನದಲ್ಲಿಟ್ಟುಕೊಂಡು ಮಾಡಬೇಕಾಗಿದೆ. ನಮ್ಮ ಮನೆ ಇದು ನಮ್ಮ ಜಾಗ ಅಂತ ಹೇಳಿ ಆ ನಮ್ಮ ಸುತ್ತಮುತ್ತ ಇರತಕ್ಕಂತಹ ಪರಿಸರವನ್ನು ನಾವು ಪರಿಶುದ್ಧವಾಗಿ ಇಟ್ಟುಕೊಳ್ತಕ್ಕಂಥದ್ದು, ಅಂದರೆ ಶ್ರಮದಾನ ಮಾಡತಕ್ಕಂಥದ್ದು, ಆ ನಂತರ ಗುರುಗಳಿಗೆ ವಿಧೇಯರಾಗಿರ್ತಕ್ಕಂಥದ್ದು. ಈ ರೀತಿಯಾಗಿ ನಾವು ಮಾಡ್ತಾ ಇದ್ವಿ ಅಂತೇಳಿ ಆದರೆ ನಮಗೆ ವಿದ್ಯೆ ಬರುತ್ತೆ. ವಿದ್ಯೆ ಗುರುಗಳು ತಾನಾಗಿ ಅವರು ಅವರಲ್ಲಿರ್ತಕ್ಕಂಥ ಎಲ್ಲ ವಿದ್ಯೆಯನ್ನು ನಮಗೆ ಧಾರೆ ಎಳೆದು ಕೊಡ್ತಾರೆ ಅಂತನ್ನೋದನ್ನು ನಾವು ಕಾಣಬಹುದು. ಇದಕ್ಕೆ ಒಂದು ಎರಡು ಮೂರು ಕಥೆಗಳನ್ನು ನಮಗೆ ಮುಂದೆ ತಿಳಿಸಿಕೊಡ್ತಾರೆ. ಹಿಂದೆ ಧೌಮ್ಯಾಚಾರ್ಯರು ಅಂತ ಒಬ್ಬರಿದ್ದರು. ಅಂದರೆ ಅವರು ಪಾಂಡವರ ಪುರೋಹಿತರು, ಅವರು ಸಹ ಏಕಚಕ್ರ ನಗರಾದಿಗಳಲ್ಲೆಲ್ಲ ಇದ್ದಾಗ ಮುಂದೆ ಇವರ ಮುಖಾಂತರನೇ ಪಾಂಡ ದ್ರೌಪದಿಯನ್ನ ದ್ರೌಪದಿಯ ಸ್ವಯಂವರ ನಡೆಯುತ್ತೆ. ಆ ನಂತರದಲ್ಲಿ ಅವರು ಮದುವೆ ಮಾಡಿಸಿಕೊಡ್ತಾರೆ ಆ ಸ್ವಯಂವರದಲ್ಲಿ. ಅಂತಹ ಒಂದು ದೊಡ್ಡ ಋಷಿ ಮುನಿಗಳು ಯಾರು? ಧೌಮ್ಯಾಚಾರ್ಯರು. ಅಂತಹ ಧೌಮ್ಯಾಚಾರ್ಯರಿಗೆ ಮೂರು ಜನ ಶಿಷ್ಯಂದರು ಇದ್ದರಂತೆ. ಯಾರೆಲ್ಲ? ಆರುಣಿ, ಉಪಮನ್ಯು ಮತ್ತು ಬೈದ ಎಂಬುದಾಗಿ ಈ ಮೂರು ಜನ ಋಷಿಗಳಿದ್ರು. ಅದರಲ್ಲಿ ಆರುಣಿ ಎಂಬತಕ್ಕಂತಹ ಋಷಿಯನ್ನ ಧೌಮ್ಯಾಚಾರ್ಯರು ಕರೆದ್ರಂತೆ. ಇವನ ಇವನಿಗೆ ನಿಜವಾಗಲೂ ಗುರುಭಕ್ತಿ ಎಂತಹದ್ದಿದೆ ಅಂತ ಪರೀಕ್ಷೆ ಮಾಡಬೇಕು ಅಂತೇಳಿ ಒಂದು ಕೆಲಸ ಕೊಟ್ರಂತೆ. ಏನು ಕೆಲಸ ಅಂತಂದ್ರೆ, ಒಂದು ಅವರ ಹೊಲಕ್ಕೆ ತುಂಬ ಜೋರಾದ ನೀರು ಹರ್ಕೊಂಡು ಬರ್ತಾ ಇತ್ತಂತೆ. ಆ ನೀರು ಹರ್ಕೊಂಡು ಬರೋದ್ರಿಂದಾಗಿ ಅವರ ಬೆಳೆ ಎಲ್ಲ ನಾಶ ಆಗ್ತಾ ಇತ್ತು. ಆವಾಗ ಆ ಆರುಣಿಯನ್ನು ಕರೆದು ಹೇಳಿದ್ರಂತೆ, ತುಂಬ ಪ್ರವಾಹ ಜೋರಾಗಿ ಬರ್ತಾ ಇದೆ, ಏನಾದರೂ ಮಾಡಿ ಸಣ್ಣದಾದ ಒಂದು ಅಣೆಕಟ್ಟನ್ನು ಏನನ್ನಾದರೂ ಮಾಡಿ ಆ ನೀರು ಬರದೇ ಇರುವಂತಹ ರೀತಿಯಲ್ಲಿ ನೀನು ತಡೆದು ನಿಲ್ಲಿಸಿ ಬಾ ಹೋಗು ಅಂತೇಳಿ ಆರುಣಿಯನ್ನು ಕಳಿಸ್ತಾರೆ. ಸರಿ ಆಯಿತು ಗುರುಗಳೇ, ಹೋಗಿ ಬರ್ತೇನೆ ಅಂತ ಅವನು ಹೋಗ್ತಾನೆ. ಒಂದಷ್ಟು ಕಲ್ಲು ಮಣ್ಣು ಇತ್ಯಾದಿಗಳನ್ನೆಲ್ಲ ಹಾಕ್ತಾನೆ. ಏನು ಮಾಡಿದರೂ ಕೂಡ ಆ ಪ್ರವಾಹ ನಿಲ್ಲೋದೇ ಇಲ್ಲ. ಸ್ವಲ್ಪ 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 ನೀರು ಬರ್ತಾನೇ ಇರ್ತದಂತೆ, ಆ ಹೊಲಕ್ಕೆ ನೀರು ಬರ್ತಾನೇ ಇರ್ತದೆ. ಸರಿ, ಏನು ಮಾಡೋದು ಕೊನೆಗೆ ಅಂತ ಹೇಳ್ಬಿಟ್ಟು ತಾನೇ ಅಡ್ಡ ಮಲ್ಕೊಂಡು ಬಿಡ್ತಾನಂತೆ. ಆ ಕೆಸರು ಕಲ್ಲುಗಳ ಮಧ್ಯದಲ್ಲಿ ನೀರಿನ ಜಾಗದಲ್ಲಿ ತಾನೇ ಮಲ್ಕೊಂಡು ಬಿಡ್ತಾನಂತೆ. ಆವಾಗ ನೀರು ಬರೋದು ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗುತ್ತಂತೆ. ಈ ಕಡೆ ಎಷ್ಟೊತ್ತು ಆಯಿತು, ಗುರುಕುಲಕ್ಕೆ ವಾಪಸ್ ಆರುಣಿ ಬರಲೇ ಇಲ್ಲಲ್ಲ ಅಂತ ಹೇಳಿ ಆ ಧೌಮ್ಯಾಚಾರ್ಯರು ತಾವೇ ಆರುಣಿಯನ್ನು ಹುಡ್ಕೊಂಡು ಹೊರಟ್ರಂತೆ. ಎಲ್ಲಿ ಹೋಯಿತು ಮಗು, ಎಲ್ಲಿ ಹೋದ ನನ್ನ ಶಿಷ್ಯ ಅಂತ ಹೇಳಿ ಕೂಗ್ಕೊಂಡು ಬಂದ್ರಂತೆ. ನೋಡಿದ್ರೆ ಕೆಸರಿನಿಂದ ಎದ್ದು ಬಂದಂತೆ ಇವನು, ಆರುಣಿ ಎದ್ದು ಬಂದ. ಅವ್ರು ಪಾಪ ದೂರದಿಂದ ಕೂಗ್ತಾ ಇದ್ದಾರೆ, ಆರುಣಿ ಕುತ್ರಾಸ್ತಿ ಕುತ್ರಾಸಿ ಅಂತ ಹೇಳಿ. ಈ ರೀತಿ ಕೂಗಿದಾಗ ಗುರುಗಳೇ ನಾನು ಇಲ್ಲಿದ್ದೇನೆ ಅಂತ ಹೇಳಿ ಎದ್ದು ನಿಂತ್ಕೊಂಡಂತೆ. ಎಲ್ಲ ಕೆಸರುಮಯ ದೇಹ ಎಲ್ಲ. ಇದನ್ನು ನೋಡಿ ಗುರುಗಳಿಗೆ ತನ್ನ ಶಿಷ್ಯನ ಮೇಲೆ ವಾತ್ಸಲ್ಯ ಕಾರುಣ್ಯ ತುಂಬಿ ಬಂತಂತೆ. ನಾನು ಎಷ್ಟು ಪಾಪ ಅವನಿಗೆ ಹೇಳಿದ್ದೇನೆ, ಆ ಬದುವನ್ನು ಬರ್ತಕ್ಕಂತಹ ಪ್ರವಾಹವನ್ನು ತಡೆದು ನಿಲ್ಲಿಸಬೇಕು ಅಂತ ಹೇಳಿ. ನಾನು ಹೇಳಿದ್ದು ಅಷ್ಟೇನೆ, ಆದರೆ ಅವನು ಏನು ಮಾಡಿದ, ಪ್ರವಾಹವನ್ನು ತಡೆದು ನಿಲ್ಲಿಸ್ಲಿಕ್ಕೆ ಆಗಲಿಲ್ಲ. ಆಗದೇ ಇದ್ರೆ ಗುರುಗಳು ನನ್ನನ್ನು ಬೈತಾರೆ, ಮತ್ತೆ ಪಾಪ ಶಿಕ್ಷೆ ಕೊಡ್ತಾರೆ, ಅವರಿಗೆ ಅವರ ಮನಸ್ಸಿಗೆ ಬೇಜಾರು ಆಗಬಾರದು ಅಂತ ಹೇಳಿ ತಾನೇ ಎಷ್ಟೊತ್ತಾದರೂ ಪರವಾಗಿಲ್ಲ ಅಂತೇಳಿ ತಾನೇ ಮಲ್ಕೊಂಡು ಬಿಟ್ಟಿದ್ದಂತೆ ಆ ಪ್ರವಾಹಕ್ಕೆ ಅಡ್ಡ ಒದ್ದಿ. ಆವಾಗ ಅವನನ್ನು ನೋಡಿ ತುಂಬ ಅವರಿಗೆ ಕರುಣೆ ಉಕ್ಕಿ ಬರುತ್ತದೆ. ಅವನಿಗೆ ತಮ್ಮ ಎಲ್ಲ ವಿದ್ಯೆಯನ್ನು ಅವನಿಗೆ ಧಾರೆ ಎಳೆದು ಕೊಡ್ತಾರೆ ಗುರುಗಳು ಅನ್ನುವಂತಹ ಒಂದು ದೊಡ್ಡ ಕಥೆಯನ್ನು ನಾವು ಇಲ್ಲಿ ನೋಡ್ತೇವೆ. ಇನ್ನು ಮುಂದೆ ಇದೇ ಧೌಮ್ಯಾಚಾರ್ಯರ ಮತ್ತೊಬ್ಬ ಶಿಷ್ಯನಾಗಿರ್ತಕ್ಕಂತಹ ಉಪಮನ್ಯುವಿನ ಒಂದು ಕಥೆಯನ್ನು ಮುಂದೆ ಹೇಳ್ತಾರೆ. ತುಂಬ ಅತ್ಯಂತ ರೋಚಕವಾಗಿರತಕ್ಕಂತಹ ಕತೆ ಉಪಮನ್ಯುವಿನ ಕತೆ. ಆ ಕಥೆಯನ್ನು ನಾಳೆಯ ದಿವಸ ನಾನು ಮುಂದುವರಿಸ್ತೇನೆ ಅಂತ ಹೇಳ್ತಾ ಇವತ್ತಿನ ಈ ಮಹಾಭಾರತ ಉಪನ್ಯಾಸವನ್ನು ಹರಿವಾಯು ಗುರುಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇನೆ. ಮುಂದಿನ ಉಪನ್ಯಾಸ ಸೋಮವಾರ, ಮುಂದಿನ ವಾರದಲ್ಲಿ ಬರ್ತಕ್ಕಂತಹ ಸೋಮವಾರದ ದಿವಸ ಇಪ್ಪತ್ತ ಎರಡನೆಯ ತಾರೀಕು ಮುಂದಿನ ಉಪನ್ಯಾಸವನ್ನು ಮಾಡ್ತೇನೆ. ಇವತ್ತಿನ ಒಂದು ಸುಭಾಷಿತವನ್ನು ನೋಡೋಣ.
ಒಂದು ಶ್ಲೋಕ ಇದೆ, ಮಕ್ಕಳನ್ನು ನಾವು ಯಾವ ರೀತಿ ಸಾಕಬೇಕು, ಮಕ್ಕಳನ್ನು ಯಾವ ರೀತಿ ಸಾಕಬೇಕು, ಯಾವ್ಯಾವ ಕಾಲಘಟ್ಟದಲ್ಲಿ ಯಾವ ರೀತಿ ಮಕ್ಕಳನ್ನು ನಾವು ನೋಡ್ಕೊಳ್ಬೇಕು ಅಂತ ಹೇಳಿ ಒಂದು ಸುಭಾಷಿತ ತುಂಬ ಚೆನ್ನಾಗಿದೆ. ಲಾಲಯೇತ್ ಪಂಚವರ್ಷಾಣಿ ದಶವರ್ಷಾಣಿ ತಾಡಯೇತ್ ಪ್ರಾಪ್ತೇತು ಷೋಡಶೇ ವರ್ಷೇ ಪುತ್ರಂ ಮಿತ್ರವದಾಚರೇತ್ ಅಂತ ಹೇಳುತ್ತೆ. ಒಂದು ಮಕ್ಕಳನ್ನು ಲಾಲಯೇತ್ ಪಂಚವರ್ಷಾಣಿ, ಐದು ವರ್ಷದ ತನಕ ಮುದ್ದು ಮಾಡಿ ಬೆಳೆಸ್ಬೇಕಂತೆ. ಮಕ್ಕಳನ್ನು ಮುದ್ದು ಮಾಡಿ ಬೆಳೆಸ್ಬೇಕು. ಆವಾಗ ನಾವು ಹೊಡಿಲಿಕ್ಕೆ ಹೋಗಬಾರ್ದು ಮಕ್ಕಳನ್ನು. ಆವಾಗ ನಾವು ಏನು ಹೊಡೆದ್ರು ತುಂಬ ಮಂಡಾಗಿ ಬಿಡ್ತವೆ ಅಂತಂತಾರೆ. ಹಾಗಾಗಿ ಆ ಟೈಮ್ನಲ್ಲಿ ನಾವು ಹೊಡಿಬಾರ್ದು ಮಕ್ಕಳನ್ನು, ಮುದ್ದು ಮಾಡಿ ಬೆಳೆಸ್ಬೇಕು ಐದು ವರ್ಷದ ತನಕ. ಲಾಲಯೇತ್ ಪಂಚವರ್ಷಾಣಿ ದಶವರ್ಷಾಣಿ ತಾಡಯೇತ್, ಹತ್ತು ವರ್ಷದ ತನಕ ನಾವು ಮತ್ತೆ ಮುದ್ದು ಮಾಡ್ತಾ ಇದ್ವಿ ಅಂತೇಳಿದ್ರೆ ಮುಂದಿನ ಕಾಲದಲ್ಲಿ ನಾವು ಏನು ಮಾಡಿದ್ರು ಅವರನ್ನ ತಿದ್ಲಿಕ್ಕೆ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ಹೊಡೆದು ಬಡದಾದರೂ ನಾವು ಅವರನ್ನ ತಿದ್ದಿ ತೀಡಬೇಕಂತೆ ಆ ಒಂದು ಐದು ವರ್ಷದಲ್ಲಿ. ಆವಾಗ ಮುಂದೆ ಅವರು ಒಳ್ಳೆಯ ರೀತಿಯಲ್ಲಿ ಆ, ಒಳ್ಳೆಯ ಪ್ರಜೆಗಳಾಗಿ ಮುಂದೆ ಬೆಳೀತಾರೆ ಅಂತ ಹೇಳಿ. ಇನ್ನು ಆಮೇಲೆ ಹತ್ತು ವರ್ಷದ ನಂತರದಲ್ಲಿ ಹದಿನಾರು ವರ್ಷ ಹತ್ರ ಹತ್ರ ಬಂದಾಗ ಮಕ್ಕಳನ್ನ ಸ್ನೇಹಿತರಂತೆ ನೋಡಿಕೊಳ್ಬೇಕು ಅಂತ ಸುಭಾಷಿತ ಹೇಳ್ತಾ ಇದೆ. ಆ ಸಂದರ್ಭದಲ್ಲಿ ಹೊಡೆಯೋದಾಗ್ಲಿ ಬೈಯೋದಾಗ್ಲಿ ಅಥವಾ ಇನ್ನು ಮುದ್ದು ಮಾಡೋದಾಗ್ಲಿ ಹಾಗೆ ಮಾಡಬಾರದು. ಆ ಸಂದರ್ಭದಲ್ಲಿ ನಾವು ಒಳ್ಳೆಯ ಸ್ನೇಹಿತರಾಗಿ ಅವರಿಗೆ ಒಳ್ಳೆಯ ಸಲಹೆಗಳನ್ನು ಕೊಡೋದರ ಮುಖಾಂತರವಾಗಿ ಸ್ನೇಹಿತರಂತೆ ಅವರನ್ನು ಟ್ರೀಟ್ ಮಾಡಬೇಕು ಎಂಬುದಾಗಿ ಆ ಶ್ಲೋಕ ನಮಗೆ ತಿಳಿಸ್ತಾ ಇದೆ. ಈ ರೀತಿ ಮಕ್ಕಳನ್ನು ಪ್ರಾಪ್ತಿಯೇತು ಷೋಡಶೇ ವರ್ಷೇ ಪುತ್ರಂ ಮಿತ್ರವದಾಚರೇತ್, ಈ ರೀತಿ ನಾವು ಮಕ್ಕಳನ್ನು ಬೆಳೆಸಬೇಕು ಎಂಬುದಾಗಿ ಆ ಸುಭಾಷಿತ ನಮಗೆ ಒಳ್ಳೆಯ ಶಿಕ್ಷಣವನ್ನು ಕೊಡ್ ತಿಳಿಸಿಕೊಡ್ತಾ ಇದೆ ಅಂತನ್ನುವ ಅನ್ನುವುದರ ಜೊತೆಗೆ ಇವತ್ತಿನ ಪ್ರವಚನ ಮಾಲಿಕೆಯನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಅನುಸೃತ ಸ್ವಭಾವಂ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಅಚ್ಯುತಾನಂತ ಗೋವಿಂದೇಭ್ಯೋ ನಾರಾಯಣಾಯ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.